ಇಲ್ಲ, ಅದನ್ನ ನೆನ್ಪಿಟ್ಕೋರಿ.
ಹೌದವ.
ನಿಮ್ಮ ಅವನ್ ಸಿಕ್ಕ ಹುಡುಗ ಲಕ್ ಅಂತ ತಿಳ್ಕೊಂಡ್ ಜೀವನ ಮಾಡ್ರಿ, ಕಿಶೆದಾನ ರೊಕ್ಕ ನೋಡಿ ಬೆನ್ನ ಹತ್ತಕ್ ಹೋಗ್ಬ್ಯಾಡ್ರಿ.
ಇವ್ರ ಹಿಂದ್ ಬೆನ್ನ ಹತ್ತಿಂದ ಊರ ನಾಲ್ಕನೇ ಕೆಮ್ಮೆ ಸಲ ಆಗ್ಯಾವ್ರಿ.
ಅಲ್ರಿ, ಜಾಸ್ತಿ ಕೊಡೋ ರೊಕ್ಕ ಹುಡುಗರಿಗೆ ನಾವು ಜಾಸ್ತಿ ಕೊಡ್ತೀವಿ, ಹೌದಿಲ್ರಿ? ನಮ್ಮ ಹುಡುಗ ಚಲೋ ಇರ್ಲಿ, ಯಾವ್ದಾರ ಏನ್ರ ಒಂದ್ ಮಾಡ್ಲಿ ಅಂತ ಹೇಳಿ.
ಬಾವಿ ಬಾವಿ, ನಿನ್ನ ಮೇಕಪ್ ನೋಡಿ ಎಷ್ಟೋ ನಮ್ಮ ಹುಡುಗರು ಬ್ರೇಕಪ್ ಆಗಿ ಹೋಗ್ಯಾವ.
ಆ
ಯಾಕೆ ಬೆಲೆ ಕೊಡ್ತಾರ ಹೇಳಿ ನೋಡೋಣ. ನಮ್ಮಂತ ಹುಡುಗಿಯರು ಇರ್ತಾರಲ್ಲ, ಅದಕ್ಕೆ ನಮ್ ನಾವ್ ಇದ್ಮೇಲೆ ನಿಮಗೊಂದು ಬೆಲೆ.
ಬೇಕಾದಾಗ ಮಾವ. Love you brothers.
ಅವು ನಗತಾಳ,
ಬೇಕಾದಾಗ ಇನ್ನೊಬ್ಬಕಿ, ಬ್ಯಾಡ ಆದಾಗ ಮತ್ತೊಬ್ಬಕಿ.
ಅಂತ ಅಪರ್ ಸಿಕ್ರು ಊರ ಜಗಳ ಯಾಕಾಕವೆ?
ಕರ ಹೇಳ್ರಿ, ದಿನಕ್ಕೆ ಒಂದೊಂದ್ ಒಂದೊಂದ್ ಹುಡುಗಿಯರ್ ಚೇಂಜ್ ಮಾಡ್ತಾರ.
ಅಂತ ಅಪರ್ ಅಲ್ಲ, ಅಂತ ಅಪರ್ ದಿನ ಸಿಕ್ಕ್ರ ಪೊಲೀಸ್ ಸ್ಟೇಷನ್ ಕೇಸ ಇರೋದಿಲ್ಲ.
ಅವು ನಗತಾಳ ನಗತಾಳ. ಓ ಏನು ಮಗ ಏನು ಮಗ.
ಅಲ್ಲ, ಅಂತ ಅಪರ್ ಸಿಕ್ಕಿದ್ರ ನಮ್ಮ ಗೋಪಾಲ್ ಸರ್ ತಿಂಗಳಿಗೊಮ್ಮೆ ಗೋವಾಕ್ ಯಾಕೆ ಹೋಗಿದ್ರೆ?
ಹಾ,
ಸುಮ್ಮ ಅಣ್ಣ, ನಂದು ಇಲ್ಲೇ ಏರಿಯಾ ಬರ್ತದೆ, ಯಾರೇ ವಿಡಿಯೋ ಮಾಡಿ ಮನಿ ಕಳಿಸ್ಯಾರ, ಸುಮ್ ಕುಂದ್ರು. ನೀ ಮಾಡೋದು ಒಂದ ಎರಡು, ಅದು ಯೂಟ್ಯೂಬರ್ನ ಮುಂದೆ ಕುಂದ್ರಿಸತ್ತೀಪ ಇದನ್ನು.
ಓ ಮೈ ಗಾಡ್,
ಕಲಾವಿದ್ರ ಮೇಲೆ ಹೇಗೆ ಇರಲಿ. Thank you so much, thank you.
Okay, ತುಂಬಾ ತುಂಬಾ ಧನ್ಯವಾದಗಳು ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ, ಹಾಗೆ ನಮ್ಮ ಲಕ್ಷ್ಮೀ ಫ್ರಾಮ್ ವಿಜಯಪುರ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಈಗ ಮತ್ತೆ ಕೃಷ್ಣ ಫ್ರಾಮ್ ಬಿದರ್ ಹಾಗೆ ನಮ್ಮ ಪವಿತ್ರ ಅವರು ಒಂದು ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ. ಇದಾದ ನಂತರ ಇನ್ನು ಡ್ಯಾನ್ಸ್ ಇರತ್ತೆ, ಹಾಸ್ಯದ ಸ್ಕಿಟ್ ಇರತ್ತೆ, ಹಾಗೆ ತಾಯಂದಿರಿಗೋಸ್ಕರ ವಿಶೇಷ ತಾಯಿ ಗೀತೆಯನ್ನು ಕೂಡ ಇರುತ್ತೆ. ದಯವಿಟ್ಟು ಎಲ್ಲರ ಸಹಕಾರ ಇರ್ಲಿ ಅಂತ ಹೇಳ್ತಾ ಬನ್ನಿ. ಇದು ಉತ್ತರ ಕರ್ನಾಟಕದ ಜನಪ್ರಿಯ ವಾದ್ಯಗೋಷ್ಠಿ. ಒಂದೇ ತಿಂಗಳಲ್ಲಿ ಐವತ್ತೆಂಟು ಕಾರ್ಯಕ್ರಮ ಮಾಡಿರುವಂತಹ ಇತಿಹಾಸ, ಹಾಗೆ ಆರು ವರ್ಷದಲ್ಲಿ ಒಂದೇ ಊರಿಗೆ ಮೂವತ್ತೆರಡನೇ ಬಾರಿಗೆ ಹೋಗುತ್ತಿರುವಂತಹ ತಂಡ, ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸೆಲೆಬ್ರಿಟಿಗಳನ್ನ ಹಾಕಿಕೊಂಡು ಮಾಡುತ್ತಿರುವ ಏಕೈಕ ವಾದ್ಯಗೋಷ್ಠಿ ಅದು ಕಲಾ ಸಿಂಚನ ಮೆಲೋಡಿ. ಈಗ ಮುಂದಿನ ಗೀತೆ ಕೃಷ್ಣ ಫ್ರಾಮ್ ಬಿದರ್ ಅವರ ಧ್ವನಿಯಲ್ಲಿ ಕೇಳಿ ಆನಂದಿಸಿ. ಹಾ, ಹಂಗೆ ಹುಡುಗರಿಗೆ ಒಂದೊಂದು ಮಾತು ಹೇಳ್ತಿರ್ತೀನಿ, ತಪ್ಪು ತಿಳ್ಕೊಬೇಡ್ರಿ. ನನಗಾಗಿದ್ದ ಅನುಭವ, ನಮ್ಮ ಹುಡುಗರ ಲಕ್ಕ ಚಲೋ ಇದ್ದಾಗ ಕಿಕ್ ಹೊಡಿ ತನ್ನನ ಎರಡು ಬೀರ್ ಕುಡ್ರಿ ಕರೆ, ಹುಡುಗರ ಲಕ್ಕ ಚಲೋ ಇದ್ದಾಗ ಕಿಕ್ ಹೊಡಿ ತನ್ನನ ಎರಡು ಬೀರ ಕುಡ್ರಿ ಕರೆ, ಕಣ್ಣೀಲೆ ಲುಕ್ಕು ಕೊಟ್ಟು ಹುಡುಗರ ದಿಕ್ಕು ತಪ್ಸು ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ್ರಿ. ಯಾಕೆ ಹಿಂಗೆ ಹೇಳ್ತೀನಿ ಅಂದ್ರೆ ನನಗಾದ ಅನುಭವ. ಸಮಯ ಬಂದ್ರೆ ಸೆಪ್ಟಿಕ್ ಇಂಜೆಕ್ಷನ್ ಮಾಡ್ಕೋರಿ, ಅದ್ರ ಲಿಪ್ಟಿಕ್ ಹಚ್ಕೊಂಡು ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ. ಲಾಕಪದಲ್ಲಿರುವಂತ ಕೈದಿಗಳ ನಂಬ್ರಿ, ಅದರ ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟ ನಂಬರ್ತ. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ, ನಾನು ಯಾವತ್ತು ಹುಡುಗರ ಪರವಾಗಿ ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದು,
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದು.
ಹಂಗ
ಹಂಗ ಊರಾಗ ನಮ್ಮಂತ ಉಡಾಳ ಸೋಳ ಮಕ್ಕಳಿದ್ರ ನಾ ಹುಡುಗ್ಯಾರಿಗೊಂದು ಬೆಲೆ.
ಯಾಕೆ ಬೆಲೆ ಕೊಡ್ತಾರ ಹೇಳಿ ನೋಡೋಣ. ನಮ್ಮಂತ ಹುಡುಗಿಯರು ಇರ್ತಾರಲ್ಲ, ಅದಕ್ಕೆ ನಮ್ ನಾವ್ ಇದ್ಮೇಲೆ ನಿಮಗೊಂದು ಬೆಲೆ.
ಬೇಕಾದಾಗ ಮಾವ. Love you brothers.
ಅವು ನಗತಾಳ,
ಬೇಕಾದಾಗ ಇನ್ನೊಬ್ಬಕಿ, ಬ್ಯಾಡ ಆದಾಗ ಮತ್ತೊಬ್ಬಕಿ.
ಅಂತ ಅಪರ್ ಸಿಕ್ರು ಊರ ಜಗಳ ಯಾಕಾಕವೆ?
ಕರ ಹೇಳ್ರಿ, ದಿನಕ್ಕೆ ಒಂದೊಂದ್ ಒಂದೊಂದ್ ಹುಡುಗಿಯರ್ ಚೆಕ್ ಮಾಡ್ತಾರ.
ಅಂತ ಅಪರ್ ಅಲ್ಲ, ಅಂತ ಅಪರ್ ದಿನ ಸಿಕ್ಕರೆ ಪೊಲೀಸ್ ಸ್ಟೇಷನ್ ಕೇಸ ಇರೋದಿಲ್ಲ.
ಅವು ನಗತಾಳೆ ನಗತಾಳ. ಓ ಏನು ಮಗ ಏನು ಮಗ
ಅಲ್ಲ, ಅಂತ ಅಪರ್ ಸಿಕ್ಕಿದ್ರ ನಮ್ಮ ಗೋಪಾಲ್ ಸರ್ ತಿಂಗಳಿಗೊಮ್ಮೆ ಗೋವಾಕ್ ಯಾಕೆ ಹೋಗಿದ್ರೆ?
ಹಾ,
ಸುಮ್ಮ ಅಣ್ಣ, ನಂದು ಇಲ್ಲೇ ಏರಿಯಾ ಬರ್ತದೆ. ಯಾರೇ ವಿಡಿಯೋ ಮಾಡಿ ಮನಿ ಕಳಿಸ್ಯಾರ, ಸುಮ್ ಕುಂದ್ರು. ನೀ ಮಾಡೋದು ಒಂದ ಎರಡು, ಅದು ಯೂಟ್ಯೂಬರ್ನ ಮುಂದೆ ಕುಂದ್ರಿಸತ್ತೀಪ ಇದನ್ನು.
ಓ ಮೈ ಗಾಡ್, ಇವಾಗ ನಿಜ ಹೊರಗಡೆ ಬಂತ್ ಬರ್ತಾ ಇದೆ.
ಯವ್ವ ನಂದು ಯಾವಾಗ ಹೊರಗೆ ಬಂದೈತಿ, ಅಲ್ಲೆಲ್ಲಿ ಮುಚ್ಚಿ ಹಾಕ್ತಿರ್ತೀನಿ ಅಟ್ಟ.
I can't believe this sir.
ಅವೇ ಅವೇ ಏ ನಿನಗ ನೆಟ್ಟಗ ಕನ್ನಡನ ಬರಲ್ಲ, ಇಂಗ್ಲಿಷ್ ಮಾತಾಡ್ತೀಯ ನೀ?
ನೀವು ಶ್ರೀರಾಮಚಂದ್ರ ಅನ್ಕೊಂಡಿದ್ದೆ
ಒಂದು ಲಕ್ಷದ ನಲವತ್ತು ಸಾವಿರ ಐಫೋನ್ ಮೊಬೈಲ್ ನಮ್ಮ ಹುಡುಗರ ಕೈಯಾಗ ಕೊಟ್ರೆ ಮೊಬೈಲ್ ಡಿಸ್ಪ್ಲೇ ಹಾಳಾಕೈತಂತ.
ಹೌದು,
ಒಂದು ಲಕ್ಷದ ನಲವತ್ತು ಸಾವಿರ ಐಫೋನ್ ಮೊಬೈಲ್ ನಮ್ಮ ಹುಡುಗರ ಕೈಯಾಗ ಕೊಟ್ರೆ ಮೊಬೈಲ್ ಡಿಸ್ಪ್ಲೇ ಹಾಳಾಕೈತಂತ. ಅದೇ ಒಂದು ಲಕ್ಷದ ನಲವತ್ತು ಸಾವಿರ ಐಫೋನ್ ಮೊಬೈಲ್ ಅಂತ ಹುಡುಗಿಯರ ಕೈಯಾಗ ಕೊಟ್ರೆ
ನಮ್ಮಂತ ಇಪ್ಪತ್ತು ಹುಡುಗರ ಜೀವನ ಹಾಳಾಕೈತಂತ
ಅಲ್ಲ, ಉದ್ದಾರಾಗಿದ್ದು ನಮ್ಮಂತ ಹುಡುಗಿಯರಿಂದೆ.
ಯಾರು ಹೇಳ್ದಾರ?
ನಾವ್ ಬಿಟ್ಕೊಳ್ಳಕ್ಕೆ ಏನೇನೋ ಒಂದು ಸಾಧನೆ ಮಾಡ್ತೀರಿ, ಗೊತ್ತಿದ್ದಿಲ್ಲ, ಅದನ್ನ ನೆನ್ಪಿಟ್ಕೋರಿ.
ಹೌದವ,
ನಿಮ್ಮ ಅವನ ಸಿಕ್ಕ ಹುಡುಗ ಲಕ್ ಅಂತ ತಿಳ್ಕೊಂಡ್ ಜೀವನ ಮಾಡ್ರಿ. ಕಿಶೆದಾನ ರೊಕ್ಕ ನೋಡಿ ಬೆನ್ನ ತಕ್ಕೋಬ್ಯಾಡ್ರಿ.
ಇವ್ರ ಹಿಂದ ಬೆನ್ನ ಹತ್ತಿಂದ ಊರ ನಾಲ್ಕನೇ ಕೆಮ್ಮೆ ಸಲ ಆಗ್ಯಾವ್ರಿ.
ಅಲ್ರಿ, ಜಾಸ್ತಿ ಕೊಡೋ ರೊಕ್ಕ ಹುಡುಗರಿಗೆ ನಾವು ಜಾಸ್ತಿ ಕೊಡ್ತೀವಿ, ಹೌದಿಲ್ರಿ? ನಮ್ಮ ಹುಡುಗ ಚಲೋ ಇರ್ಲಿ, ಯಾವ್ದಾರ ಏನಾರ ಒಂದ್ ಮಾಡ್ಲಿ ಅಂತ ಹೇಳಿ
ಬಾವಿ ಬಾವಿ ನಿನ್ನ ಮೇಕಪ್ ನೋಡಿ ಎಷ್ಟೋ ನಮ್ಮ ಹುಡುಗರು ಬ್ರೇಕಪ್ ಆಗಿ ಹೋಗ್ಯಾವ.
ಆ ಬೆಂಕ್ರಿ ಸರ.
ನಾವ್ ಮೇಕಪ್ ಮಾಡ್ಕೊಂಡಿಲ್ಲ.
ನೀ ಯಾವಾಗ ಕೈ ಕೊಡ್ತೀವ ಯಾವಾಗ ಕೈ ಹಿಡಿತೀವ ಒಂದು ಗೊತ್ತಾಗಲ್ಲ ನಿನಗೆ.
ನಮ್ ಹೆಣ್ಮಕ್ಳು ಯಾವತ್ತೂ ಒರಿಜಿನಲ್ ಬ್ಯೂಟಿ ಇರ್ತೈತಿ, ಯಾವತ್ತೂ ಮೇಕಪ್ ಮಾಡ್ಕೊಳಕ್ ಚಾನ್ಸೇ ಇಲ್ಲ ನಮ್ ಹೆಣ್ಮಕ್ಳು. ಹೌದಿಲ್ರಿ? ನಮ್ದು ಒರಿಜಿನಲ್ ಬ್ಯೂಟಿ. ಒಬ್ರ ಮೇಕಪ್ ಮಾಡ್ಕೊಂಡ್ ಬಂದಾರ ನೋಡಿ, ಚಂದ ಕಾಣತಾರ ಅಂದ್ರು.
ಹೌದು, ಈ ಲೈಟ್ ಅದಾವಂತ ಕಾಣತೀನಿ ಅವ್ರಿಗೆ.
ಲೈಟ್ ಹೋಗಿ ಇರ್ಲಿಲ್ಲ ಅಂದ್ರ
ಇರ್ಲಿಲ್ಲ ಅಂದ್ರೆ ನೀ ಯಾರಿಗೆ ಕಾಣೋದಿಲ್ಲ.
ಅటు ಸುಮಾರದಿನ್ರಿ ನಾನು, ಚಂದ ಇಲ್ರಿ?
ಚಂದ ನೋಡಲ್ಲ, ನಮ್ಮ ಅಕ್ಕಿಲ್ಲ ಅಂದ್ ನೋಡಲ್ಲಿ. ಆ ಸೂಪರ್ ಅಕ್ಕನ
ನಾ ಚಂದ ಇದೀನಿ, ನಾ ಚಂದ ಇದಾರೆ ನಮ್ಮ ಹೆಣ್ಮಕ್ಳು ಇದ್ದಾರ ಸೂಪರ್ ಅಂತ ಕೈ ಮಾಡ್ರಿ.
ಸರ. ಯಾಕೆ ತಲೆ ಕೆಡಿಸ್ಕೊಂತೀರಿ ನೀವು?
ವೋಟಿಂಗ್ ಮಾಡಿಸಿ.
ಇಲ್ರಿ, ಚಂದ ಇದ್ದದ್ದು ಯಾವ ಸುದ್ದಿ ಇರುದಿಲ್ಲತ್ತ.
ಆ
ಓಕೆ ಬರ್ಲಿ, ನಾವು ಮಾಡಿದ್ದು ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ.
ನೀವು ಸ್ಮಾರ್ಟ್ ಆಗಿರ್ತೀರಲ್ಲ, ಮತ್ ನಾವ್ ಹೆಂಗ್ ನಿಮಗ್ ನಂಬಬೇಕು?
ನಮಗ ಮನಸ್ಸು ನೋಡಿ ಬರುವಕ್ಕೆ ಬೇಕು, ಪರ್ಸ್ ನೋಡಿ ಬರುವಕ್ಕೆ ಬೇಡ.
ನೀ ಯಾವಾಗ ನಮಗ್ ಖರ್ಚು ಮಾಡಿರಿ? ನಾವ ಏನ ಬೇಕಾದ್ರ ರೊಕ್ಕ ಕೊಡ್ತೀನಿ, ಯಾವಾಗ ಖರ್ಚು ಮಾಡ್ರಿ? ಖರ್ಚು ಮಾಡೋ ಮುಗುಗಳು ಆಯು
ಅವಿ ಅವಿ ಅಲ್ಲ, ಒಂದರ ದಿವ್ಸ ಚಾ ಕುಡಿಸಿ ಏನ್ ನೀನು?
ಏ ಕುಡ್ಸಿವೆಲ್ಲ ಹೋಟೆಲ್ ಕರ್ಕೊಂಡ್ ಹೋಗ್ತೀವಿ ನಿಮಗ್ ನಾವು. ಹಾ ಹಾ, ನಮ್ ಹುಡುಗರ್ ತಂಟಾಗ ಬಂದ್ರ ನಾವ್ ಬಿಡುದಿಲ್ಲ ಅటు ಸಲೀಸಾಗಿ.
ಓಕೆ, ತುಂಬಾ ಧನ್ಯವಾದ ಧನ್ಯವಾದ.
ಅವೇ ಮೊದಲ
ಹಲ್
ಹಲ್.
ಓಕೆ, ಈ ಗೀತೆಗೆ ಧ್ವನಿ ಆಗ್ಲಿಕ್ಕೆ ತಂಡದ ಖ್ಯಾತಗಾಗಿ ಪವಿತ್ರ ಫ್ರಮ್ ಗದಗ್ ಹಾಗೆ ಕೃಷ್ಣ ಫ್ರಮ್ ಬಿದರ್ ಅವರ ಧ್ವನಿಯಲ್ಲಿ ಕೇಳಿ ಆನಂದ.
ಆಯ್ತಲ್ಲ ಕಡೆ.
ಅವರು.
ಅಣ್ಣ, ಇವ್ರು ಸಾಲ್ಯಾನ ಪಾಠ ಚಂದ ಓದ್ತಾರಿಲ್ಲ ಗೊತ್ತಿಲ್ಲ, ನಿನ್ನ ಹಾಡು ಮಾತ್ರ ಒಟ್ಟು ಭಯಪಟ್ಟು ಮಾಡ್ಯಾರ ಇವ್ರು.
ಏ ಕುಂದ್ರಿ ಹೋಗ್ರಿ. ಇವ ಎಷ್ಟು ರೊಚ್ಚಿಗೆದ ನೋಡ್ರಿ ಅವ. ಎಷ್ಟನೇತ ಏ ಸಾಲಿ? ಆರನೇತ? ಆರನೇ ತಕ್ಕ ಏನ ಮನೆ?
ಇದು ಮೋಸ್ಟ್ಲಿ ಪಕ್ಕ ಕನ್ನಡ ಸಾಲಿದು,
ಹಾ, ಸರ್ಕಾರಿ ಶಾಲೆ ಹುಡ್ರ ಹೆಂಗ ಇರೋದು ಮತ್ತ.
ಹೌದಿಲ್ರಿ ಅಕ್ಕ? ಹಾ, ನಾ ಕರೆಕ್ಟ್ ಹೇಳಿನ. ಆ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ಒಂದ್ಸಲ.
Only ladies.
ಯಾಕ ಇವ್ರ ನಮ್ಮ ಅಣ್ಣತಮ್ರಲ್ಲನ? ಏ ನೀವು ಹೊಡ್ರ ಚಪ್ಪಾಳೆನ ಅಂತಿನಲ್ಲ, ಅವಾಗ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಏ ಲೇ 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 ಕಟ್ಟಪ್ಪ
ಎಲ್ಲನ ಕಟ್ಟಪ್ಪ.
ಕಟ್ಟಪ್ಪ ಬಾಹುಬಲಿ ಅದಾನ.
ನಮ್ಮ ಲೇಡೀಸ್ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಬನ್ನಿ ಸೌಂಡು.
ಏಟ
ಕೇಳಿಸಿಲ್ಲ ಅನ್ಸತ್ತೆ ಮೋಸ್ಟ್ಲಿ ಅವ್ರಿಗೆ.
ಈಗ ನಮ್ಮ ಹುಲಿಗಳು ನೋಡ, ಬರ್ಲೇ ಹುಲಿಗಳೇ.
ಅಯ್ಯ ಅಯ್ಯ, ನೀ ಎದ್ ನಿಂದ್ರು ಬೇಡ, ನನ್ಗೆ ಗೊತ್ತಾಗುತ್ತ, ನೀ ಕುಂದ್ರು.
ಅವ ಯಾಕೆ ಎದ್ದು ನಿಂತಾನ ಹೇಳ?
ಯಾಕೆ ಹೇಳು?
ಈ ಕಟ್ ಭೇಟಿ ಆಗ.
ಏ ನೀ ಬಾ ಉಡಳದೀಯ, ನೀ ಮಕ್ ನೀನು ಮಕ್ಕಳಲ್ಲ ನೀನು ಅಂದ್ರ ಏ ಮಕ್ಕಳಲ್ಲ ಅಂತ ಅಂದ್ರ ದೇವ್ರ ಕೊಟ್ಟು ಮಕ್ಕಳು ಅಂದೆ.
ಹಾ ಹಂಗಾರ ಅಣ್ಣ, ಏ ಹುಯ್ ಮುಂದು ಜಾಗ ಇಲ್ಲ ಹಿಂದೂ ಜಾಗ ಇಲ್ಲ, ನಟ್ ನಡಿ ಸಿಕ್ಕಿ ಮತ್ತ.
ನೀ ತಪ್ಪು ತಿಳ್ಕೊಬೇಡ. ನಮ್ಮ ಲೇಡಿ ಟೈಗರ್ ಜೋರಿಗೆ ಚಪ್ಪಾಳೆ.
ಏಯ್ ಬಿಡ, ಯಾರ ನಕ್ಕಾರ?
ಯಾಕ?
ಏನವ
ನಮ್ಮ ಹುಲಿಗಳು, ನಮ್ಮ ಲೇಡಿ ಹುಲಿಗಳು ಅವರು ಟೈಗರ್ಸ್.
ಏನವ ಇಲ್ಲಿ ಯಾಕದ?
ಹಲೋ, ಎಕ್ಸ್ಕ್ಯೂಸ್ ಮೀ, ನೀವೇನ ಬಿಲ್ಡಪ್ ಕೊಡ್ತೀರಿ ನಾ ಸಿಂಹ ಅದೀನಿ ಹುಲಿ ಅದೀನಿ ಅಂತ ಹೇಳಿ?
ಏ ಅವಿ, ಏಯ್ ಏ ಅವಿ, ಕಾಡಲ್ಲಿದ್ರು ಹುಲಿನ, ನಾಡಲ್ಲಿದ್ರು ಹುಲಿನ ನಾವು. ಅಣ್ಣ ಅಣ್ಣ ಕೈ ಪೂರ ಮ್ಯಾಕ್ ಎತ್ಬಿಡ, ವೈರ್ ಅದಾವೆ.
ಹಲೋ, ನೀವೆಲ್ಲ ಗೊತ್ತೈತಿ, ನೀವ್ ಎಲ್ಲೆಲ್ಲಿ ಹುಲಿಗಳಾಗಿರ್ತೀರಿ ಎಲ್ಲೆಲ್ಲಿ ಇಲಿಗಳಾಗಿರ್ತೀರಿ ಅನ್ನೋದು ನಮಗೆಲ್ಲ ಗೊತ್ತಾಗುತ್ತ.
ಹಾ ಚಪ್ಪಾಳೆ ಹೊಡಸ್.
ಆ ಇನ್ನೊಂದ್ಸಲ ಚಪ್ಪಾಳೆ ಅಂತ ಹೊಡ್ರಿ, ಅವ್ರಿಗೆ ಕೇಳಿಲ್ಲ ಅಂತ.
ಏಯ್ ಏಯ್ ಹೆಂಗ್ ಕೇಳ್ಬೇಕು ನೋಡ್ ನಮ್ದೆ.
ಹೆಂಗ
ಅಣ್ಣ my dear friends, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನೀ ಕೇಳ.
ಅಕ್ಕ
ಆ
ಅಕ್ಕ ಅವ್ವ,
ಆಹಾ, ಹತ್ತತ್ತು ರೂಪಾಯಿ ಕೊಡ್ರಿ ಹೊಳ್ಳಿ ಹೊಕ್ಕಳಕ್ಕೆ ಹೇಳಿ ಅಣ್ಣ.
ನಾನು ಪ್ರೀತಿಯಿಂದ ಅಕ್ಕ ಅವ್ವ ಚಿಗವ್ವ ಅಂತ ಕರೆಯತ್ತೀನಿ ಅವ್ರಿಗೆ.
ಹಂಗ ಹಾ ಕೇಳ.
ಹಾ ಹಾ, ಅಕ್ಕ ಅವ್ವ ಚಿಗವ್ವ ದೊಡ್ಡವ್ವ ಎಲ್ರು ಒಂದ್ಸಲ ಜೋರಿಗೆ ಚಪ್ಪಾಳೆ.
ಅಲ್ಲ ಕ್ಯಾಶ್ ಅಂದಿಲ್ಲ ಅಂದ್ರೆ ಫೋನ್ ಪೇ ಮಾಡ್ರಿ ನೀವು ಹೊಕ್ಕಳ ಆಧಾರ್ ಕಾರ್ಡ. ಹಾ ಹಾ
ನಮ್ದು ಯಾವ್ದು ಆಧಾರ್ ಕಾರ್ಡ್ ಐತಿ ಬಿಡು. ಹಾ, ನಾವ್ ಎದಕ್ಕೂ ಹೆದರಂಗಿಲ್ಲ, ಆಧಾರ್ ಕಾರ್ಡ್ ಫ್ರೀ ಅದಾವು, ಪಟ್ನ ಟ್ರಿಪ್ಪಿಗೆ ಹೋಗ್ಬಿಡ್ತೀವಿ ನಾವು.
ಅವು ಅಲ್ಲ ಅಲ್ಲ ನಾವು ನೀವು ಅವು ಅವು ಫ್ರೀ ಆಗ್ಯಾವ, ನಮಗೂ ಭಾಳ ಅನುಕೂಲ ಆಗ್ಯಾವು.
ಹೆಂಗ?
ಮೊದಲೆಲ್ಲ ಎಲ್ಲಿ ಹಾಸಿ ಬರ್ಬೇಕತ್ತಿದ್ವಿ, ಈಗೆಲ್ಲ ಫ್ರೀನ ಬಸ್ ಸ್ಟ್ಯಾಂಡ್ ಬಂದ್ಬಿಟ್ಟಿರ್ತೀವಿ ಈಗ.
ಹಾ ಹಾ, ಅದಕ್ ಏನದು?
ಆದ್ರೆ ನಾ ತಾಯಂದ್ರೆ ಒಂದ್ ಹೇಳ್ತೀನಿ, ನೀವು ಆಧಾರ್ ಕಾರ್ಡ್ ಫ್ರೀ ಅಂತ ಹೊಳ ಹೊಳ ಮುಳ್ಳ ಕಾಕಾಗುಡ ಜೊತೆ ಜಗಳ ಮಾಡಿ ಊರಿಗೆ ಹೋಗ್ಬೇಡ್ರಿ.
ಯಾಕ?
ಹೊಳ ಮುಳ್ಳ ನೀವು ಜಗಳ ಮಾಡಿ ಆಧಾರ್ ಕಾರ್ಡ್ ಫ್ರೀ ಅದ ಅಂತ ನೀವು ಇತ್ತಾಗ ಊರಿಗೆ ಹೋಗ್ಬೇಕಾ?
ಹಾ,
ಹಂಗ ಆಧಾರ್ ಕಾರ್ಡ್ ಕಾಕನ ಹಳೆ ಲವರಿಗೆ ಅಕ್ಕಿಗೂ ಫ್ರೀ ಅದಾವ, ಆಕಿತ್ತ ಬರ್ಬೇಕು.
ಹಲೋ, ಹಂಗೆಲ್ಲ ಬರಕ್ ನಾವ್ ಪರ್ಮಿಷನ್ ಕೊಡೋದಿಲ್ಲ, ನಾವ್ ಬಿಡೋದು ಇಲ್ಲ. ಹೌದಿಲ್ರಿ ಹೆಣ್ಮಕ್ಳ? ನಾವ್ ಬಿಡಕ್ ಸಾಧ್ಯನೇ ಇಲ್ಲ.
ಒಂದ್ಸರಿ ಜೋರ ಚಪ್ಪಾಳೆ ಬರ್ಲಿ. ಅವ
ಭಯ ಇರ್ಬೇಕು, ಭಯ.
ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಲಿಫ್ಟಿಗೆ ಹಚ್ಚಿ ಹುಡುಗಿಯರಿಗೆ ಹೆದರ್ತೀವ.
ಹಲೋ, ಹೆದರ್ಲೇಬೇಕು.
ಮೂವತ್ತು ರೂಪಾಯಿ ಪೇರೆಂಟ್ ಲವ್ಲಿ ಲಿಫ್ಟಿಗೆ ಹಚ್ಕೊಳ್ಳೋ ನಿಮಗೆ ಇಟ್ಟಿರ್ಬೇಕಾದ್ರ ಎರಡು ನೂರ ಎಪ್ಪತ್ತು ರೂಪಾಯಿಗೆ ಒಂದು ಕ್ವಾರ್ಟರ್ ನೀರ್ ಹಾಕ್ಲಾರ್ದೆ ಕುಡಿ ಮಕ್ಕಳು ನಾವು, ನಮಗೆ ಇಟ್ಟಿರ್ಬಾರ್ದು.
ಸರ್ ನಾ ಕುಡಿಲ್ಲ, ನಿಮ್ದು ಗೋವಾ ಬ್ರ್ಯಾಂಡ್.
ಅಯ್ಯ, ಎಲ್ಲೆಲ್ಲಿ ಕಟ್ರ ದಂಡೆ ಒಳಗೆ ಎಲ್ಲೆಲ್ಲಿ ಬಿದ್ದಿರ್ತೀವಿ, ಬಿದ್ದು ಕುಂತಿರ್ತೀರೋ ಏನೋ, ಯಾವ ಬಿದ್ದಿರ್ತೀರಿ ಹೇಳು?
ಯಾಕೆ ಯಾಕೆ ಬಿದ್ದಿರ್ತೀವಿ ಗಟ್ರ ದಂಡಿಗೆ? ಮನ್ಯಾನ ದೆವ್ವ ನೋಡಕ್ಕಾಗ್ಲಾರ ಗಟ್ರ ದಂಡಿ ಬಿದ್ದಿರ್ತಿ.
ಹಾ, ನಾವು ಸ್ಮಾರ್ಟ್ ಆಗಿ ಇರ್ತೀವಲ್ಲ, ನಾವು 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 ಸ್ಮಾರ್ಟ್ ಆಗಿ ಹೆಣ್ಮಕ್ಳು ಯಾವತ್ತೂ ಸ್ಮಾರ್ಟ್ ಆಗಿ.
ಏ ಯಾವ ಸ್ಮಾರ್ಟ್ ಅಂದವ? ಈಕೆ ಸ್ಮಾರ್ಟ್ ಅಂದವ ಯಾರ? ಇಲ್ಲಲ್ಲ.
ಏ ಏನು ಏನು ಉಡಾಳದಿರೋ ನೀವು?
ಅವಿ, ಏ ಅವಿ, ಇಲ್ಲಿ ಸ್ಮಾರ್ಟ್ ಇರೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಇಲ್ಲಿ ಸ್ಮಾರ್ಟ್ ಇರ್ಬೇಕು.
ನಾ ಚಂದಿಲ್ಲ. ಹಾ, ಮತ್ತೆ ಅಯ್ಯ, ನಾವು ಕ್ಯೂಟ್ ಕ್ಯೂಟ್ ಆಗಿ ಸ್ಮಾರ್ಟ್ ಸ್ಮಾರ್ಟ್ ಆಗಿ ಇದೀವಲ್ಲ, ನೀ ಹೊಟ್ಟೆ ಕಿಚ್ಚ
ಅವ ಕ್ಯಾಮ್ರಾಮ್ಯಾನ್ ಬಾಯ್ ತಕೊಂಡ್ ಕೂತಾನ. ಮತ್ ಹೋದಾಗ ಹೊಳ್ಳಿ ಬರ್ಲಿಲ್ಲ ಅಂದ್ರೆ ನಾಳೆ ಕಾರ್ಯಕ್ರಮ ಐತ್ ಮತ್ತ.
ಅಲ್ಲ, ಕ್ಯೂಟ್ ಆಗಿ ನಿಂತೀವಲ್ಲ, ಅದಕ್ಕೆ ಜೂ ಹಾಕಕತ್ತಿರ್ಬೇಕು.
ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ. ಸೊ ಅಣ್ಣ ಕ್ಯಾಮ್ರಾ ಪರ್ಸನ್, ನಾ ಕಾಮಿಡಿ ಮಾಡಿದ್ ಮತ್ ಕರೆನ ತಗೊಂಡಿದ್ದೀನಿ.